ಜನಪದವೇ ವಚನಗಳ ತಾಯಿ. ಈ ಜನಪದದ ಈ ನಿರ್ಮೋಹಿತವಾಗಿ ವಚನಗಳ ಲೋಕವನ್ನು ಕಾಪಾಡಿಕೊಳ್ಳದೆ ಹೋಗಿದರೆ ಖಂಡಿತ ಕನ್ನಡದ ಪಂಡಿತ ಪರಂಪರೆಗಳು ಈ ವಚನಗಳನ್ನು ಉಳಿಸ್ಕೋತಿರ್ಲಿಲ್ಲ ಅನ್ನೋದನ್ನು ನಾವು ಅರಿಲೇಬೇಕಾಗಿದೆ. ಹಿರಿಯ ಕವಿಗಳಾದ ಎಲ್.ಎನ್. ಮುಕುಂದರಾಜ್ ಅವರೇ ಮತ್ತು ಈವರೆಗೆ SGS ಅವರ ಕಾವ್ಯವನ್ನು ಕುರಿತು ಪ್ರೀತಿಯಿಂದ ಮಾತನಾಡಿದ MS ಆಶಾದೇವಿಯವರೇ, ಸಭೆಯಲ್ಲಿರುವ ಎಲ್ಲ ಹಿರಿಯರೇ, ಸ್ನೇಹಿತರೇ, ಇವತ್ತಿನ ಬೆಳಗಿನ ಎರಡು ಭಾಷಣಗಳು ನನಗೆ ಕುಳಿತು ಕೇಳ್ತಿದ್ದಾಗ ಅವು ಒಟ್ಟಾರೆ SGS ಅವರ ಬದುಕು, ಕಾವ್ಯ ಮತ್ತು ಅವರ ಸಾಹಿತ್ಯದ ಒಟ್ಟು ಪ್ರಯಾಣವನ್ನು ತುಂಬ ಒಟ್ಟಂದದಲ್ಲಿ ಹಿಡಿದು ನಮ್ಮ ಕಣ್ಮುಂದೆ ಒಂದು ಚಿತ್ರ ಬರುವ ಹಾಗೆ ಅಗ್ರಹಾರ ಅವರು ಮತ್ತು ಹನುಮಂತಯ್ಯನವರು ಮಾತನಾಡಿದರು. ಹಂಸಲೇಖ ಅವರು ಕೆಲವೇ ಮಾತುಗಳಲ್ಲಿ ಹೇಳಿದರು, ಅವರಿಗೆ ವಿಶಿಷ್ಟವಾಗಿರುವಂಥ ಒಂದು ಅವುಗಳನ್ನು ಪ್ರತಿಮೆ ಮಾಡಿ SGS ಅವರ ವ್ಯಕ್ತಿತ್ವವನ್ನು ಮಂಡಿಸುವಂಥ ಒಂದು ಮಿಂಚಿನ ಮಾತುಗಳನ್ನು ಆಡಿದರು. ಇದಾದ್ಮೇಲೆ ನಾನು ಅನಿಸ್ತಾ ಇದ್ದೆ, ಆ್ಯಕ್ಚುಲಿ SGS ಅವರು ಹನುಮಂತಯ್ಯನವರ ಭಾಷಣ ಮುಗಿದ ಮೇಲೆ ಅವೇ ಅಭಿನಂದನಾ ಭಾಷಣಗಳ ಥರ ಇದ್ದಿದ್ದರಿಂದಾಗಿ ಮುಂದೆ ಮಾತನಾಡುವವರಿಗೆ ಭಾಳ ಸಾಕಷ್ಟು ಅಪಾಯವನ್ನು ತಂದು ಒಡ್ಡಿದರು ಅಂತ. ಅವರನ್ನು ಮೆಚ್ಚುತ್ತಾನೆ ನಾವು ಈ ತುಂಬ ಅಪಾಯವನ್ನು ಇವರು ನಮ್ಮ ಮುಂದೆ ಮಾತನಾಡೋರಿಗೆ ಒಡ್ಡಿದ್ರು ಅಂತ. ಸೊ ಹಾಗಾಗಿ ನಾವು ಈ ಕಷ್ಟದಲ್ಲಿನೇ ಮಾತಾಡ್ತಿದ್ದೀವಿ ಮತ್ತು 1 ಗಂಟೆ ಆಗಿ 1:15 ಆಗಿದೆ. ಮತ್ತು ಕವಿತೆಯನ್ನು ನಿರಂಕುಶವಾಗಿರುವಂಥ ಸಾಹಿತ್ಯವನ್ನು ಕುರಿತು ಮಾತಾಡುವಾಗ ಇಂಥ ಅಂಕುಶಗಳಿರುವಂಥ ಸಮಯ 20 ನಿಮಿಷದಲ್ಲಿ ಮಾತಾಡಿ ಮತ್ತು ಇವರಿಗೆಲ್ಲ ಹಸಿವಾಗ್ತಾ ಇದೆ, ಅವ್ರನ್ನೆಲ್ಲ ಸ್ವಲ್ಪ ಮಾನವ ಹಕ್ಕುಗಳ ಬಗ್ಗೆ ದಯೆ ಇರಲಿ, ಈ ರೀತಿಯಾದಂತೆಲ್ಲ ನಿರ್ಬಂಧಗಳಲ್ಲಿ ಮಾತನಾಡೋದಿದೆಯಲ್ಲ, ಇದು ಅತ್ಯಂತ ವೈರುಧ್ಯವಾದರೂ ಅದು ವಾಸ್ತವ, ಅದನ್ನು ನಾವು ಒಪ್ಕೊಂಡೇ ಮಾತಾಡೋಣ. ಆ್ಯಕ್ಚುಲಿ SGS ಅವರ ಕವಿತೆಗಳು ಮತ್ತು ಅವರ ಸಾಹಿತ್ಯವನ್ನು ಕುರಿತು ಈ ಮೂರು ಜನ ಮಾತನಾಡಿದವರ ಮಾತುಗಳನ್ನು ನಾನು ಖಂಡಿತವಾಗಿಯೂ ಒಪ್ಪಿ, ಅವರು ಈ ಸೃಜನಶೀಲವಾದ ಸಾಹಿತ್ಯ ಕೃತಿಯನ್ನು ರಚಿಸುವ ಮನಸ್ಸು, ಅದಕ್ಕೆ ಸೃಜನಶೀಲವಾದಂಥ ಈ ರೂಪಕಗಳನ್ನು ಚಿತ್ರಿಸುವಾಗ ಅದರ ಹಿಂದೆ ಒಂದು ಸುದೀರ್ಘವಾದ ಅಥವಾ ತನ್ನೊಳಗೆ ತನ್ಮಯವಾದ ಒಂದು ಚಿಂತನೆಯನ್ನು ನಡೆಸ್ಕೋಬೇಕಾಗತ್ತೆ. ಸೊ ಅದೊಂದು ಮನಸ್ಸು ಕೊಲಮೆಯ ಹಾಗೆ ಅದು ಅದನ್ನು ರೂಪುಗೊಳ್ಳಬೇಕಾಗತ್ತೆ. SGS ಅವರ ಈ 40 ವರ್ಷಗಳ ಪ್ರಯಾಣದಲ್ಲಿ ಯಾವ ರೀತಿಯಾದಂಥ ಈ ಒಂದು ಮನೋಸಿದ್ಧತೆ, ಅದನ್ನು ಅಡಿಗರ ಮಾತಲ್ಲಿ ಹೇಳೋದಾದರೆ ಹುತ್ತಗಟ್ಟದೆ ಚಿತ್ತ ಅಂತ ಹೇಳ್ತಿದ್ದಾರಲ್ಲ, ಈ ಹುತ್ತಗಟ್ಟುವ ಚಿತ್ತ ಹೇಗೆ ಅಂತ ಅನ್ನೋದು ಯೋಚಿಸಿದಾಗ ಅಗ್ರಹಾರವರು ಹೇಳಿದ ಒಂದು ಮಾತು, ಇದಕ್ಕೆ ನನ್ನ ಮಾತನ್ನು ಅದಕ್ಕೊಂದು ತಳಪಾಯಿ ಥರ ಇರೋದ್ರಿಂದ ನೆನಪಿಸ್ಕೊತಾ ಇದ್ದೇನೆ. ಇದೇನು ಅಂತಂದರೆ, ಇಲ್ಲಿ ಕೋಪಗೊಂಡ ಕವಿ ಅಂದರೆ ಪ್ರಕ್ಷುಬ್ಧವಾಗಿ ತನ್ನ ಸುತ್ತಲ ಜಗತ್ತುಗಳಿಗೆ, ತನ್ನ ಮುಂದೆ ನಡೀತಿರುವಂಥ ಬದುಕಿನ ವಿಪರ್ಯ ಕ್ರಮಗಳಿಗೆ ಪ್ರತಿಕ್ರಿಯಿಸ್ತಿರುವಾಗ ಸಿಟ್ಟುಗೊಳ್ತಿರುವಂಥ ಕವಿಯ ಮನಸ್ಸು 40 ವರ್ಷಗಳ ಕಾಲ ಕೂಡ ಹೀಗೆ ಆ ಉರಿಯನ್ನು ಕಾಯ್ದುಕೊಳ್ಳೋದಿದೆಯಲ್ಲ, ಅದು ಭಾಳ ಆಶ್ಚರ್ಯಕರವಾಗಿದ್ದರೂ SGS ಅಲ್ಲಿ ಇನ್ನೂ ಇದೆ ಅಂತ ಅವ್ರು ಹೇಳ್ತಿದ್ರು. ಅದ ಯಾಕಾಗಿರ್ಬೋದು ಅಂತ ನಾನು ಯೋಚಿಸಿದಾಗ ನನಗನ್ನಿಸ್ತದೆ, SGS ಅವರ ಒಟ್ಟು ಸಾಹಿತ್ಯದ ಧೋರಣೆಯಲ್ಲಿ ಅವರಿಗೆ WH ಹೇಳಿದ ಸೆಕೆಂಡ್ ಕಮಿಂಗ್ಸ್ನಲ್ಲಿ ಹೇಳಿದ ಒಂದು ಮಾತಿದೆಯಲ್ಲ, ಅದು ಅತ್ಯಂತ ಧಾತುವಾಗಿ ಅವರನ್ನು ಎಚ್ಚರವಾಗಿ ಇಡೋದಕ್ಕೆ ಕಾರಣವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅದು ನಿಮಗೆಲ್ಲ ಗೊತ್ತಿರುವಂಥದ್ದೇ ಸ್ಟೇಟ್ಮೆಂಟ್ ಅದು. The best lack of all conviction while the worst are full of passionate intensity. So ಯಾವಾಗಲೂ ಕೆಡುಕು ಅನ್ನೋದು ಈ ಫ್ಯಾಸಿನೇಟ್ ಇಂಟೆನ್ಸಿಟಿಯಲ್ಲಿರುತ್ತೆ, ಒಳಿತು ಯಾವಾಗಲೂ ಕೂಡ ಅದು ಅದಕ್ಕೆ ಅತ್ಯಂತ ದುರ್ಬಲವಾದ ಪಿಸು ಮಾತುಗಳಲ್ಲಿ ಮತ್ತು ಅದು ತನ್ನನ್ನು ತಾನು ಸಹ ಜನರ ಮುಂದೆ ನಿರೂಪಿಸ್ಕೊಳ್ಳುವಾಗ ಪ್ರೊಸೈಲ್ ಆಗಿರುತ್ತೆ, ದುರ್ಬಲವಾಗಿರುತ್ತೆ ಅಂತ. ಇದು ಎಲ್ಲ ಕಾಲ ಧರ್ಮದಲ್ಲೂ, ಅಂದರೆ ಗ್ರೀಕಿನ ಕಾಲದಿಂದ ಹಿಡಿದು ಇವತ್ತಿನವರೆಗೆ ನಮ್ಮ ಮಾನವ ಚರಿತ್ರೆಗಳನ್ನು ನೀವು ನೋಡ್ಕೊಂಡ್ಬಂದರೆ ಎಲ್ಲ ಕಾಲ ಧರ್ಮದಲ್ಲೂ ಕೂಡ ಕೇಡಿಗೆ ಇರುವ ಸಂಭ್ರಮ, ಕೇಡಿಗಿರುವಂಥ ವಿಗರ್ ಮತ್ತು ಅದು ತನ್ನನ್ನು ತಾನು ಪ್ರದರ್ಶನ ಮಾಡಿಕೊಳ್ಳುವಾಗ ತೋರಿಸುವ ದಾಷ್ಟ್ಯ, ಇವುಗಳ ಮುಂದೆ ಒಳಿತು ಅನ್ನೋದು ಯಾವಾಗಲೂ ಕೂಡ ತುಂಬ ದುರ್ಬಲವಾಗಿ ಕಾಣಿಸ್ತಾ ಇರುತ್ತೆ. ಸೊ ಇಂತಹ ದುರ್ಬಲದ ಮತ್ತು ಅದು ಸತ್ಯವೇ ಆದರೂ ಅದು ಪಿಸುಮಾತಾಗಿ ಜನರ ಶಬ್ದಗಳಲ್ಲಿ ಉದುಗಿ ಹೋಗಬಹುದಾದದಕ್ಕೆ ಜೀವ ಕೊಡುವಂಥ ಕೆಲಸವನ್ನು ಯಾರು ಮಾಡಬೇಕು? ಸೊ ಇದು ಎಲ್ಲ ಸೃಜನಶೀಲವಾದ ಸಾಹಿತ್ಯದ ಮುಂದೆ ಅನಾದಿ ಕಾಲದಿಂದ ಇವತ್ತಿನವರೆಗೆ ಇರುವಂಥ ಒಂದು ಪ್ರಶ್ನೆ ಅಂತನ್ನೋದರಲ್ಲಿ SGS ಅವರಿಗೆ ಗಾಢವಾದ ನಂಬಿಕೆ ಇದೆ. ಆ ಕಾರಣಕ್ಕಾಗಿ ನಾನು ಇದನ್ನು ಹೇಳಿದೆ, ಯಾಕೆಂದರೆ ಅದರಲ್ಲಿದ್ದಂಥ ವಿಶ್ವಾಸ ಅವ್ರಿಗೆ ಕಡಿಮೆ ಆಗಲಿಲ್ಲ. ಸೊ ಯಾವುದಂದರೆ best lack of conviction. So ಇದು ಬೆಸ್ಟ್ ಲ್ಯಾಕ್ ಆಫ್ ಕನ್ವಿಕ್ಷನ್ಗೆ ನಾವು ಆ ಲ್ಯಾಕ್ ಆಫ್ ಕನ್ವಿಕ್ಷನ್ ತೆಗೆದು ಅದಕ್ಕೂ ಫ್ಯಾಸಿನೇಟ್ ಆದ ಇಂಟೆನ್ಸಿಟಿಯನ್ನು ನಾವು ತುಂಬಿಸುವುದು ಹೇಗೆ ಅನ್ನುವ ಪ್ರಶ್ನೆಯೇ ಇಡೀ SGS ಅವರ 44 ವರ್ಷಗಳ ಅಥವಾ 45-50 ವರ್ಷಗಳ ಒಟ್ಟು ಕಾವ್ಯ ಪ್ರಯಾಣದ ಅಥವಾ ಕವಿ ಜೀವನದ ಮುಖ್ಯವಾದ ಗುರಿ ಅಂತ ನನಗನಿಸಿದೆ. ಸೊ ಅವರ ನಾನು ಮಾತಾಡಬೇಕಾಗಿರೋದು ಇವತ್ತು SGS ಅವರು ಬರೆದ ಮತ್ತು ಚಿಂತಿಸಿದ ವಚನಗಳನ್ನು ಕುರಿತಾದ ಒಂದು ಬೃಹತ್ತಾದಂಥ ಒಂದು ಆಲೋಚನೆಗಳ ಬಗ್ಗೆ, ಅದ್ರ ಬಗ್ಗೆ ಒಂದು ವಿಸ್ತಾರವಾದಂಥ ಸುದೀರ್ಘವಾದಂಥ ಒಂದು ಚಿಂತನೆಗಳನ್ನು ನಡೆಸಿದ್ದಾರೆ. ನೀವು ನನಗೆ ಅನಿಸುವ ಹಾಗೆ ಎಲ್ ಬಸವರಾಜ್ ಅವರು ಮತ್ತು MM ಕಲಬುರ್ಗಿಯವರನ್ನು ಹೊರತುಪಡಿಸಿ ಈ ಪ್ರಮಾಣದ ಚಿಂತನೆಗಳನ್ನು, ಅಂದರೆ ಸಂಶೋಧನೆ, ಅಂದರೆ ಸಂಪಾದನೆಗಳಾದರೆ ಇನ್ನೂ ಜಾಸ್ತಿ ಮಾಡಿದವರು ಇದ್ದಾರೆ, ಅದನ್ನು ನಾನು ಹೇಳ್ತಾ ಇಲ್ಲ. ಒಂದು ಸೃಜನಶೀಲ ಪ್ರತಿಕ್ರಿಯೆಯಾಗಿ ಮತ್ತು ಆ ವಚನ ಲೋಕದ ತಿಳಿವು ಅರಿವುಗಳನ್ನು ಜನ ಬದುಕಿನ ಭಾಗವಾಗಿಸಬೇಕು ಅಂತ ಬರೆದ ಲೇಖನಗಳಿವೆ ಅಲ್ಲ, ಬರೆದ ಚಿಂತನೆ ಇದೆಯಲ್ಲ, ಆ ದೃಷ್ಟಿಯಲ್ಲಿ ಆ ಪ್ರಮಾಣವನ್ನು ನೋಡಿದರೆ ಈ ಇಬ್ಬರು ಮಹನೀಯರನ್ನು ಬಿಟ್ಟರೆ, LV ಅವರು ಮತ್ತು ಕಲಬುರ್ಗಿಯವರನ್ನು ಬಿಟ್ಟರೆ, SGS ಅವರೇ ಈ ಪ್ರಮಾಣದಲ್ಲಿ ಬರೆದಿರೋದು. 200ಕ್ಕಿಂತಲೂ ಹೆಚ್ಚು ಲೇಖನಗಳನ್ನು ನೀವು ಈ ಪರಿಧಿಯಲ್ಲಿ ನೋಡೋದಕ್ಕೆ ಸಾಧ್ಯ ಇದೆ. ಅವರು ವಚನ ಅರಿವಿನ ಬೆರಗು ಅನ್ನುವಂಥ ಒಂದು ಪ್ರತ್ಯೇಕವಾದ ಕಲೆಕ್ಷನ್ನು ಅಥವಾ ವಚನ ಸಂಸ್ಕೃತಿಯ ಸಂಗಾತಿ ಎನ್ನುವಂಥ ಒಂದು ಪುಸ್ತಕಗಳನ್ನು ಬಿಟ್ಟು ಈಗ ಇನ್ನೊಂದು ಹೊಸ ಪುಸ್ತಕ ಬರೋದಿದೆ. ಅದರೊಳಗೇ ಸುಮಾರು ಹತ್ತಿರ ಹತ್ತಿರ ಒಂದು 180 ಲೇಖನಗಳ ಒಂದು ವಿಸ್ತಾರವಾದಂಥ ವಚನ ಲೋಕದ ಒಳಗೆ ಪ್ರವೇಶ ಮಾಡಿದ SGS ಚಿಂತಿಸ್ತಿರುವುದನ್ನು ನಾವು ಕಾಣೋದಕ್ಕೆ ಸಾಧ್ಯವಿದೆ. ನಾನು ಯೋಚಿಸ್ತಿದ್ದೆ, ಈಗ ಇದ್ದಕ್ಕಿದ್ದಾಗೆ ಕಳೆದ 15 ವರ್ಷಗಳಲ್ಲಿ ಸಿದ್ದರಾಮಯ್ಯನವರ ಒಟ್ಟು ಚಿಂತನೆಯ ಕೇಂದ್ರ ಈ ವಚನಗಳಲ್ಲಿ ಇರುವ ಸಮಾಜ ಮತ್ತು ಸಾಮಾಜಿಕವಾದ ಚಿಂತನೆ ಅಂತ ನನಗನಿಸಿದೆ. ಇದು ಹೇಗೆ ಇದ್ದಕ್ಕಿದ್ದಾಗೆ ಅದು ಇಂಥ ಒಂದು ಪ್ರಧಾನವಾದ ಪಾತ್ರವನ್ನು ವಹಿಸ್ತಾ ಇದೆ ಇವರ ಸೃಜನಶೀಲತೆಯೊಳಗೆ ಮತ್ತು ಇವರ ವ್ಯಕ್ತಿತ್ವವನ್ನು ಅದು ಹೇಗೆ ಪ್ರಭಾವಿಸ್ತಾ ಇದೆ, ಇದು ಯಾಕೆ ಹೀಗಾಯಿತು ಅಂತ ಸುಮ್ಮನೆ ಯೋಚಿಸಿದರೆ ಕಳೆದ ಅವರ 40-50 ವರ್ಷಗಳ ಪ್ರಯಾಣದಲ್ಲಿ ಮೂರು ಮುಖ್ಯವಾದ ಹಂತಗಳು ನನ್ನ ಕಣ್ಣಿಗೆ ಕಾಣಿಸ್ತವೆ. ಮೊದಲನೇ ಹಂತ, ಅವರು ಹಳೆಗನ್ನಡ ಸಾಹಿತ್ಯ ಮತ್ತು ನಮ್ಮ ಯಾವುದನ್ನು ಶಿಕ್ಷಣದ ಭಾಗವಾಗಿ ಕಲಿತರವರು JSS ಅವರ ಮತ್ತು ಮರುಳಸಿದ್ದಪ್ಪನವರ ಇಂಥ ಗುರುಗಳ ಮುಖೇನವಾಗಿ ಅವರು ಕಲಿತರು. ಆ ಕಲಿಯುವಾಗ ಅವರು ತುಂಬ ದಟ್ಟವಾದ ಪ್ರಭಾವ, ಕುವೆಂಪು ಅವರ ಪ್ರಭಾವಕ್ಕೆ ಒಳಗಾದದ್ದು ಅವರ ಚಿಂತನೆಗಳಲ್ಲಿ ಕಾಣಿಸುತ್ತೆ. 80ರವರೆಗಿನ ಅವರ ಬರಹಗಳಲ್ಲಿ ಅವರು ಈ ಲಿಖಿತ ಸಾಹಿತ್ಯ ಪರಂಪರೆಗಳು ಸೃಷ್ಟಿಸಿ ಕೊಡ್ತಾ ಇದ್ದಂಥ ಎಲ್ಲ ಸೋರ್ಸಸ್ಸನ್ನು ಅವರು ತಮ್ಮ ಕೈವಶ ಮಾಡಿಕೊಂಡಿರೋದನ್ನು ನಮಗೆ ಕಾಣಿಸ್ತೀವಿ. ಗಾಲ್ಫ್ ಹುಬ್ಬಿನ ಮೇಲೆ ಅನ್ನುವಂಥದ್ದು ಕೂಡ ಅದರ ಒಂದು ಪ್ರತಿಫಲವೇ. ಯಾಕೆಂದರೆ ಗಾಲ್ಫ್ ಹೂವಿನ ಮೇಲಿನ ಅವರ ಡಿಕ್ಷನ್ ನೋಡಿದ್ರೆ ಅದು ಸಂಪೂರ್ಣವಾಗಿ ನವ್ಯಕಾವ್ಯ ರೂಪಿಸ್ತಾ ಇದ್ದಂಥ ಆ ಪ್ರತಿಮೆಗಳನ್ನೇ ಅವರು ಕೂಡ ನಾನು ಪ್ರಯೋಗಿಸಬಲ್ಲೆ, ನಾನು ಇದನ್ನು ಹಿಡಿಯಬಲ್ಲೆ ಅಂತನ್ನುವಂಥ ಒಂದು ಹಂಬಲ ಇರುವ ಹಾಗೆ ನನಗೆ ಅದು ಕಾಣುತ್ತೆ. ಆದರೆ ಇದ್ದಕ್ಕಿದ್ದಾಗೆ ಅವರಿಗೆ ಹನುಮಂತಯ್ಯನವರು ಒಂದು ಪ್ರಶ್ನೆ ಕೇಳ್ಕೊತಾ ಇದ್ರು. ಅವರು ಯಾವ ಕವಿ ತಾನು ರಿಲೆವೆನ್ಸ್ ಅಂತ ಪ್ರಶ್ನಿಸಿಕೊಂಡಾಗ ಅವರ ಪದಗಳು ಬದಲಾಗ್ತವೆ, ಅವರ ಆಲೋಚನೆ ಮಾಡುವ ದಿಕ್ಕುಗಳು ಬದಲಾಗ್ತವೆ ಅಂತ. ಹಾಗೆ ಅವ್ರಿಗೆ ಬಹುಶಃ 80ರ ದಶಕ ನಮ್ಮ ಸಂಸ್ಕೃತಿ ಒಳಗೆ ಬಹಳ ವಿಚಿತ್ರವಾದ ದಶಕ ಅದು. 80ರ ದಶಕ ನಾನು ಹೇಳ್ತಿರೋದು 70ರಿಂದ 80ರ ಕಾಲ. ಇಂತಹ ಒಂದು ಕುದಿಯುವ ಕಾಲ ನಮ್ಮ ಪರಂಪರೆಯ ಸಾಹಿತ್ಯ ಚರಿತ್ರೆಗಳ ಯಾವ ಸಂದರ್ಭದೊಳಗೂ ಇದ್ದಿರಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ವಚನಗಳನ್ನು ಕುರಿತು ಹೇಳ್ತಾರೆ. ಆ 12ನೇ ಶತಮಾನದಲ್ಲಿ ಒಂದು 14-15 ವರ್ಷಗಳ ಕಾಲ ಆ ಅನುಭವ ಮಂಟಪ ಅದೆಲ್ಲ ನಡೀತಾ ಇದ್ದಾಗ ಬಸವಣ್ಣ ಮತ್ತು ಅವರ ಪರಿವಾರವೆಲ್ಲ, ಸ್ನೇಹಿತರುಗಳು, ಶರಣರೆಲ್ಲ ಮಾತಾಡ್ತಿದ್ದಾಗ ಕೂಡ ಈ ರೀತಿಯಾದಂಥ ಒಂದು ಇಡೀ ಸಮಾಜವೇ ಅದಕ್ಕೆ ಪ್ರತಿಕ್ರಿಯಿಸುವ ರೀತಿಯಾದಂಥ ಒಂದು ಸ್ಫೋಟದ ಸ್ಥಿತಿಯಲ್ಲಿದ್ದ ಕಾಲ ಅಲ್ಲ. ಕಲ್ಯಾಣದೊಳಗೆ ಎಲ್ಲ ನಾವು ತುಂಬ ಅದನ್ನು ಒಂದು ಸಾರಿ ನಮ್ಮ ಎಲ್.ಎನ್. ಮುಕುಂದರಾಜ್ ಅವರೇ, ನಾನು ಒಂದು ದಿನ ಪತ್ರಿಕೆಯಲ್ಲಿ ಓದ್ತಿದ್ದಾಗ ಇವರದೊಂದು ಹೇಳಿಕೆ ಬಂದಿತ್ತು. ಅದು ಬಹಳ ದೊಡ್ಡ ಒಂದು ಹಿಂಸೆ, ಮಾರಣ ಹೋಮ ನಡೆದಿರುವಂಥ ಜಾಗಗಳಲ್ಲಿ ಕಲ್ಯಾಣವೂ ಇದೆ, ಅಲ್ಲಿ ಲಕ್ಷಾಂತರ ಜನ ಶರಣರು ಕೊಲೆಯಾಗಿದ್ದಾರೆ ಅಂತ ಪತ್ರಿಕೆಯಲ್ಲಿ ಲಕ್ಷಾಂತರ ಜನ ಕೊಲೆಯಾಗಿದೆ ಅಂತ ಬರೆದುಬಿಟ್ಟಿದ್ರು. ನಾನು ಆಮೇಲೆ ಅವ್ರಿಗೆ ಒಂದಿನ ಫೋನ್ ಮಾಡಿ ಹೇಳಿದೆ, ಸರ್, RN Nandi ಅಂತ ಭಾಳ ದೊಡ್ಡ ಇತಿಹಾಸ ತಜ್ಞರು ಅಧ್ಯಯನ ಮಾಡಿ ಮಿಡಿವಲ್ ಲಿಟ್ರೇಚರ್ ಬಗ್ಗೆ ಎಲ್ಲ ಅಧ್ಯಯನ ಮಾಡಿ ಹೇಳಿದ್ದಾರೆ, ಕಲ್ಯಾಣದಲ್ಲಿ ಆಗ ಇದ್ದ ಜನಸಂಖ್ಯೆ 30,000 ಅಂತ ಹೇಳಿದ್ದಾರೆ, ಅಂದಾಜು 30,000 ಇದ್ದರು ಅಂತ. ಇನ್ನು ಲಕ್ಷಾಂತರ ಜನ ಶರಣರನ್ನ ಎಲ್ಲಿ ಕೊಲೆ ಮಾಡೋಕ್ಕಾಗತ್ತೆ, ಇದ್ದಿದ್ದೇ 30,000 ಜನ, ಅದರಲ್ಲಿ ಎಷ್ಟು ಜನ ಜೈನರಿದ್ದರು, ಇದರಲ್ಲಿ ಎಷ್ಟೆಷ್ಟು ಜಾತಿ ಜನ ಇದ್ದರು, ಅದನ್ನು ನೀನು ಸಾಹಿತ್ಯಕ್ಕೆ ರೂಪಕವಾಗಿ ತಗೋಬೇಕಣೆ ಅಂತವರು ಹೇಳಿದರು. ಅದನ್ನು ಹೇಳಿದ್ರು ಕೂಡ ನಾನು ಯಾಕೆ ಇದನ್ನು ಹೇಳಕ್ಕೆ ಹೋಗ್ತಿದ್ದೀನಿ ಅಂದರೆ, 70ರ ದಶಕದಲ್ಲಿ ಕರ್ನಾಟಕದಲ್ಲಿ ಬೂಸ ಅನ್ನುವಂಥ ಒಂದು ಮೀಟುಗೋಲಿನಿಂದಾಗಿ ಎಂಥ ಬಹಳ ದೊಡ್ಡ ಒಂದು ಅರಿವಿನ ಸ್ಫೋಟವನ್ನು ಉಂಟಾಯಿತು. ಅದಕ್ಕೆ ಎಷ್ಟು ಸಹಸ್ರ ಮಾನವದ ಯುವಕರು, ಯುವತಿಯರು ಎಲ್ಲರೂ ಕೂಡ ನುಗ್ಗಿ ಬಂದರು ಆ ಕುಲುಮೆಯ ಒಳಗೆ ಅನ್ನೋದನ್ನು ಊಹಿಸಿಕೊಂಡ್ರೆ, ಶರಣರ ಕಾಲದಲ್ಲಿ ನಡೆದ ಪ್ರಭಾವಳಿಗಿಂತಲೂ ಹೆಚ್ಚು ಡಾಳಾದ ಒಂದು ಪ್ರಭಾವ ಆ ಕಾಲದಲ್ಲಿ ನಡೆಯಿತು ಅಂತ ಅನ್ನೋದನ್ನು ನಾವು ಗುರುತಿಸಬೇಕು ಅನ್ನೋ ಕಾರಣಕ್ಕಾಗಿ ನಾನು ಹೇಳ್ತಾ ಇದ್ದೀನಿ. ಸೊ ಅಂತಹ ಮೂಸೆ ಬಹುಶಃ ಎಲ್ಲ ಯಾರ್ಯಾರು ಗ್ರಾಮೀಣ ಪ್ರದೇಶಗಳಿಂದ, ತಳವರ್ಗಗಳಿಂದ, ಬೆವರು ಸಂಸ್ಕೃತಿಗಳಿಂದ ಬಂದ ಜನಗಳಿಗೆ ಆಗ ಸಾಹಿತ್ಯ ಸಂಸ್ಕೃತಿಗಳು ಸೃಷ್ಟಿಸಿಕೊಡ್ತಾ ಇದ್ದಂಥ ಪರಿಭಾಷೆಗಳು, ಅದು ನಮಗೆ ಕೊಟ್ಟಿದ್ದಂಥ ರೂಪಕ ಭಾಷೆಗಳು, ಇವೆಲ್ಲವೂ ಕೂಡ ಅವರನ್ನ ಏನು ನಾವು ಯಾರಿಗಾಗಿ ಬರೀತಾ ಇದ್ದೀವಿ, ಏನನ್ನು ಬರೀತಾ ಇದ್ದೀವಿ, ಇದ್ರ ಮೂಲಕ ಏನು ಹೇಳ್ತಿದ್ದೀವಿ ಅನ್ನುವಂಥ ಒಂದು ಭಾಳ ದೊಡ್ಡ ಪ್ರಶ್ನೆಯನ್ನು ಅವರ ಮುಂದೆ ಇಟ್ಟಿದ್ದಂತೂ ನಿಜ. ಅದರ ಪರಿಣಾಮ ಇದೇ ಪ್ರಶ್ನೆಯನ್ನು ಬಹುಶಃ ಸಿದ್ದರಾಮಯ್ಯನವರ ಮನಸ್ಸು ಕೂಡ ಕೇಳ್ಕೊಂಡಿರಬೇಕು. ಅದರ ಪರಿಣಾಮವಾಗಿ ಅವರ ಮನಸ್ಸು ತಿರುಗಿದ್ದು ಜಾನಪದದ ಲೋಕಕ್ಕೆ. ಅವರ ಸೊಲ್ಲ ಫಲವಾಗಿ ಇರಬಹುದು, ಮರುಜೇವಣಿಗೆ ಇದ್ದಿರಬಹುದು, ಅಥವಾ ಜಂಗ ಅವರ ಇನ್ನೊಂದು ಕಲೆಕ್ಷನ್ ಬಂತಲ್ಲ ಮೊದಲನೇದು, ಜೋಗಿ ಜಂಗಮ ಅಲ್ಲ, ಅವಳೆದೆಯ ಜಂಗಮ, ಅವಳೆದೆಯ ಜಂಗಮದ ಕವಿತೆಗಳಿದೆಯಲ್ಲ, ನೋಡಿ 80ರಿಂದ 85ರಿಂದ ಶುರು ಮಾಡಿ 90ರ ದಶಕದವರೆಗೆ ಅವರು ಬರೆದಿರುವ ಎಲ್ಲ ಕವನ ಸಂಕಲನಗಳಲ್ಲಿ, ಕವಿತೆಗಳಲ್ಲಿ ಬಹಳ ಪ್ರಧಾನವಾಗಿ ಅವರು ಶೋಧಿಸ್ತಿರುವುದು ಏನು? ಆ ಕವನ ಸಂಕಲನಗಳ ಮೂಲಕವಾಗಿ ಅವರಿಗೆ ಈ ನೆಲದ ಕವಿ, ನೆಲಮೂಲದ ಕವಿ ಅಥವಾ ಈ ಥರದ ಜನಪದದ ಲೋಕದೃಷ್ಟಿಯ ಕವಿ, ಈ ಥರದೆಲ್ಲ ಸಂಗತಿಗಳು ಬಂದಿದ್ದು. ಜನಪದದ ಒಳಗೆ ವ್ಯಕ್ತಿಗತವಾದಂಥ ದುಃಖ ಯಾವುದೂ ಕೂಡ ಅದು ಸಾಧಾರಣೀಕರಣಗೊಳ್ಳದೆ ವ್ಯಕ್ತಿ ವ್ಯಸನದಲ್ಲಿ ಪರಿವ್ಯಸನವಾಗುವುದಿಲ್ಲ.
ವ್ಯಕ್ತಿತ್ವದ ಒಳಗೇನೆ ಪರಿವ್ಯಸನವಾಗುವಂಥ, ವ್ಯಸನವಾಗುವಂಥ ಒಂದೇನಾದರೂ ಒಂದು ನೆಲೆ ಇದ್ದರೆ ಅದು ನಮ್ಮ ನವ್ಯರಲ್ಲಿ ಕಾಣಿಸಿಕೊಂಡ ಒಂದು ಪ್ರಯಾಣ ಅದು. ಸೊ ಇದು ವ್ಯಸನ ಕಾವ್ಯ. ಆಗ ನೀವು ನೋಡಿದ್ರೆ ಒಂದು ವ್ಯಸನವೇ ಒಂದು ಆದರ್ಶವಾಗಿ, ನೀವು ವ್ಯಸನಕ್ಕೆ ಗುರಿಯಾಗದೆ ಹೋದರೆ ಎಂಥ ಕಾವ್ಯ ಬರೀತೀರಿ ನೀವು ಅಂತನ್ನೋದನ್ನು ಹೇಳ್ತಿದ್ದಂಥ ಕಾಲ ಅದು. ಅದು ಲೋಕವನ್ನೇ ಕಾಡ್ತಾ ಇದ್ದಂಥ ನೀವು ಕಾಲದ ಪ್ರಶ್ನೆ, ಕಾಮದ ಪ್ರಶ್ನೆ, ಹಸಿವಿನ ಪ್ರಶ್ನೆ, ಅಸ್ತಿತ್ವವಾದವನ್ನು ಭಾಳ ಪ್ರಧಾನವಾದಂಥ ಅದರ ತತ್ವಗಳನ್ನು ಮುಂದಿಟ್ಟುಕೊಂಡು ಒಳ ಲೋಕದ ಪ್ರಯಾಣಗಳನ್ನೇ ಒಂದು ಮುಂದೆ ಇಡ್ತದ್ದಂಥ ಕತೆ. ಅಲ್ಲಿಗೆ ಮನುಷ್ಯ ಮತ್ತು ಸಮಾಜದ ಒಳಗಿನ ಸಂಬಂಧಗಳಿಗಿಂತ ಮನುಷ್ಯ ಮತ್ತು ಮನುಷ್ಯನ ಒಳಗಿನ ಸಂಬಂಧದ ಶೋಧವೇ ಬಹಳ ಪ್ರಧಾನವಾಯಿತು, ಅದೇ ಅಥೆಂಟಿಕ್ ಆದದ್ದು ಅಂತ ಅವ್ರು ನಮ್ಗೆ ಹೇಳಿದ್ರಿಂದ ಅದನ್ನು ನಂಬಿಕೊಂಡು ನಮ್ಮ ವಿಮರ್ಶೆ ಮತ್ತು ಅದು ಎಲ್ಲವಾಗಿ ಬರೀತಿತ್ತು. ಅದಕ್ಕೆ ಅವರೇನು ಬೇರೆಯವರನ್ನು, ಕುವೆಂಪು ಅವರನ್ನು ಕೂಡ ಡಿಸ್ಮಿಸ್ ಮಾಡಿದಂಥ ಕಾಲ. ಕುವೆಂಪು ಅವರ ಇವತ್ತು ಮಹಾಕಾವ್ಯ ಅಂತ ನಾವು ಹೇಳ್ತಿರುವಂಥ ಮದುಮಗಳಿಗೇನೆ ನೀವು ಅದರ ಬರೆದಿರುವಂಥ ಅವರ ವಿಮರ್ಶೆಗಳನ್ನ ಆ ಕಾಲದ ನೋಡಿದರೆ ನಮಗೆ ಅದು ಆ ಕಾಲ ನಡೀತಿದ್ದಂಥ ಸಾಂಸ್ಕೃತಿಕ ರಾಜಕಾರಣ ಯಾವ ಪರಿಣಾಮದ ಪ್ರಮಾಣದಲ್ಲಿತ್ತು ಅಂತ ಕಾಣುತ್ತೆ. ಸೊ ಅದಕ್ಕೆ ಒಂದು ಪ್ರತಿಕ್ರಿಯೆ ತೋರಿಸಬೇಕು ಅನ್ನೋ ಕಾರಣಕ್ಕಾಗಿ ಈ ತಳ ವರ್ಗಗಳಿಂದ ಬಂದ ಜನರೆಲ್ಲರೂ ಕೂಡ ಅವರು ತಮ್ಮ ಅನುಭವದ ಅವರಿಗೆ ನೆನಪುಗಳಿಗೆ ವಾಪಸ್ ಹೋಗದೆ ದಾರಿ ಇರಲಿಲ್ಲ. ಅಗ್ರಹಾರವರು ಈ ಪ್ರಶ್ನೆಯನ್ನು ಕಟ್ಕೊಂಡು ಚರ್ಚೆ ಮಾಡ್ತಾಯಿದ್ರು. ನೆನಪುಗಳಿಗೆ ಹೋಗದೆ ಬರೆಯುವಂಥ ಪ್ರಪಂಚದ ಯಾವ ಶ್ರೇಷ್ಠ ಸಾಹಿತಿ ಇನ್ಕ್ಲೂಡಿಂಗ್ ಮಾರ್ಕ್ವಿಸ್ ನೆನಪುಗಳಿಗೆ ಹೋಗದೆ ಬರೆದ ಶ್ರೇಷ್ಠ ವ್ಯಕ್ತಿ ಯಾರಿದ್ದಾರೆ? ತೇಜಸ್ವಿ ಹೇಳ್ತಾ ಇದ್ರು, ತೇಜಸ್ವಿಯ ಕಥೆಯ ಪಾತ್ರಗಳು ನೆನಪಿಗೆ ಹೋಗ್ತಾವಲ್ಲ, ಅದನ್ನು ಕುರಿತು ಚಿಂತನೆ ಮಾಡಬೇಕಾದ ಅವಶ್ಯಕತೆ ಇದೆ. ಅವರು ತಮ್ಮ ನೆನಪಿನಲ್ಲಿ ಮಾಡ್ತಿಲ್ಲ, ಬಟ್ ತೇಜಸ್ವಿ ಬರೀತಿರುವಂಥ ಪಾತ್ರದ ಕಥೆಗಳಿಗೆ ನೆನಪುಗಳಿದೆ. ಅದು ಅವನತಿಯ ಕಥೆಯಲ್ಲಿರುವಂಥ ಸೂರಾಚಾರಿಗೆ ಒಂದು ನೆನಪಿದೆ, ಅದರ ತುಕ್ಕೋಜಿಯಲ್ಲಿ ಅವನಿಗೆ ನೆನಪುಗಳ ಲೋಕ ಇದೆ. ಅವನ ನೀವು ಇವನಿಗೆ ಹೋದರೆ ಮಂದಣ್ಣನಿಗಿಂತ ನೆನಪಿನ ವ್ಯಕ್ತಿ ಯಾರು ಬೇಕು? ನೆನಪಿಲ್ಲ ಅಂತಂದರೆ ಇಡೀ ನಿಮ್ಮ ಚಿದಂಬರ ರಹಸ್ಯದ ಅಲ್ಲಿ ಬರುವಂಥ ವಾಸಂತಿ ಮತ್ತು ರಫೀಕ್ನ ಪ್ರೇಮಕ್ಕೆ ಅರ್ಥವಿಲ್ಲ. ಹೀಗೆ ತೇಜಸ್ವಿಯವರನ್ನು ಕೂಡ ನಾವು ನೆನಪುಗಳಿಂದ ಅವರು ಪಾರಾಗಿ ಬರೀತಿದ್ದಾರೆ ಅಂತ ಹೇಳ್ತಿರುವಂಥ ಕೆ.ವಿ. ಸುಬ್ಬಣ್ಣನವರ ಮಾತನ್ನು ಕೂಡ ನಾವು ಸ್ವಲ್ಪ ಮತ್ತೆ ವಿಮರ್ಶೆ ಮಾಡಿ ಅರ್ಥ ಮಾಡ್ಕೋಬೇಕಾದ ಸಂದರ್ಭ ಇದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಅಂದರೆ ಕಂಟೆಸ್ಟ್ ಮಾಡ್ಬೇಕು ನಾವು, ಸುಮ್ಮನೆ ಅದು ಹೇಳಿದ ತಕ್ಷಣ ಅದು ತೀರ್ಥ ಅಂತ ತೆಗೆದುಕೊಳ್ಳೋಕ್ಕೆ ಸಾಧ್ಯವಿಲ್ಲ. ಹಾಗೆ ಯೋಚನೆ ಮಾಡಿದಾಗ ಶಿವರಾಮಯ್ಯನವರು, ನಮ್ಮ ಸಿದ್ದರಾಮಯ್ಯನವರು ನಮ್ಮ ಜನಪದದ ಲೋಕಕ್ಕೋಗಿ ಅವ್ರು ಏನನ್ನು ಹೇಳಕ್ಕೆ ಮಾಡಿದ್ರು. ಕಂಬಾರದೊಂದು ದೊಡ್ಡ ಪರಂಪರೆ ಇತ್ತು, ಜನಪದದ ನುಡಿಗಟ್ಟುಗಳನ್ನು ತಂದು ಪ್ರಾದೇಶಿಕವಾಗಿ ತನ್ನದೇ ಆದಂಥ ನುಡಿಗಟ್ಟುಗಳನ್ನು ತಂದು ಹೇಗೆ ಬರಿಬೇಕು ಅಂತ ಅವರ ಹಾಡುಗಳನ್ನು ತಂದು ಬರಿತಿದ್ದಾಗ, ಅದಕ್ಕಿಂತ ಮೊದಲನೇ ಬೇಂದ್ರೆ ಅಂತ ಒಬ್ಬ ಮಹಾಕವಿ ಆ ಧಾರವಾಡದ ನುಡಿಗಟ್ಟುಗಳನ್ನು ತಂದು ಜನಪದದ ಲೋಕದೃಷ್ಟಿಗಳನ್ನು ನಮ್ಮ ಮುಂದೆ ಇಟ್ಟಾಗ ಸಿದ್ದರಾಮಯ್ಯನವರಿಗಿದ್ದ ಚಾಲೆಂಜ್ ಏನು? ಇವಿಬ್ಬರನ್ನೂ ಕೂಡ ಅಧ್ಯಯನ ಮಾಡಿದರೆ ಸೂಕ್ಷ್ಮವಾಗಿ ಯಾರಾದರೂ ಆ ಬೇಂದ್ರೆಯವರ ಕವಿತೆಯಲ್ಲಿ ನೀವು ಆ ಜನಪದದ ವೇಷದಲ್ಲಿ ಒಳಗೆ ಇರುವ ಊರಣವನ್ನು ಹುಡುಕಿ ನೋಡಿದ್ರೆ ಅಲ್ಲಿಯೂ ಕೂಡ ಒಂದು ವೈದಿಕ ಜಗತ್ತಿನ ಅತ್ಯಂತ ನಿರ್ಮಲವಾದಂಥ ಒಂದು ಲೋಕ ಸಿಗುತ್ತೆ. ಅಂದರೆ ತಾರತಮ್ಯಗಳನ್ನು ಅವ್ರು ಹುಡುಕ್ತಾ ಇದ್ದಾರೆ ಅಂತಲ್ಲ, ಬಟ್ ಅದನ್ನು ಪ್ರೇರೇಪಿಸುತ್ತಿರುವಂಥ ಲೋಕ, ಆ ತಿಳುವಳಿಕೆ ಈ ವೈದಿಕ ಜಗತ್ತು ರೂಪಿಸಿಕೊಟ್ಟ ಜ್ಞಾನದಿಂದಲೇ ಪ್ರಾಪ್ತವಾಗಿದೆ. ಇನ್ನು ಕಂಬಾರರ ಕಾವ್ಯದೊಳಗೆ ಅವರು ಎಷ್ಟೇ ಜನಪದದ ವೇಷ ತೊಡಿಸಿದರೂ ಅವರ ಮನಸ್ಸು ಅದೆಲ್ಲವೂ ಕೂಡ ಈ ನಾನು ಆಗಲೇ ಹೇಳಿದಂತೆ ವ್ಯಸನಗಳ ಆಧುನಿಕತೆಯ ತಂದ ವ್ಯಸನಯುಕ್ತ ಮನುಷ್ಯ, ಹೆಣ್ಣು, ಭೂಮಿ ಇವುಗಳ ಬಗ್ಗೆ ಅವು ತಳೆದಿರುವಂಥ ಭಯ ಮತ್ತು ಆತಂಕಗಳು. ಜನಪದದ ಯಾವ ಮನುಷ್ಯನಿಗೂ ಭೂಮಿಯ ಮೇಲೆ ಅಪನಂಬಿಕೆ ಇಲ್ಲ, ಹೆಣ್ಣಿನ ಮೇಲೆ ಅಪನಂಬಿಕೆ ಇಲ್ಲ. ಅಪನಂಬಿಕೆ ಇರೋದೇ ಈ ಆಧುನಿಕತೆಯ ಬಹಳ ಮುಖ್ಯವಾದಂಥ ಮನುಷ್ಯನ ಅಪೂರ್ಣತೆಯಲ್ಲಿ. ಕಂಬಾರರ ಎಲ್ಲ ನಾಯಕರುಗಳು ಈ ಅಪೂರ್ಣತೆಯ ಮತ್ತು ಜನಪದದ ಮಾತಿನಲ್ಲಿ ಮಾತಾಡ್ತಿದ್ದಾರೆ. ಆದ್ದರಿಂದ ಕಂಬಾರರು ಜನಪದ ಕಾವ್ಯವನ್ನು ನನ್ನ ಪ್ರಕಾರ ಬರದೇ ಇಲ್ಲ ಲೋಕದೃಷ್ಟಿಯಲ್ಲಿ. ಅವರು ಬರೆದಿದ್ದು ಆಧುನಿಕವಾದ ನಮ್ಮ ನವ್ಯ ಕಾವ್ಯದ ಮತ್ತೊಂದು ರೂಪದಲ್ಲಿತ್ತು. ಅದನ್ನು ತೊಡಿಸಿದ ವೇಷ ಮಾತ್ರ ಜನಪದದ ಆಕಾರಗಳಿತ್ತು. ಹಾಗಾಗಿ ನೋಡಿದಾಗ ಅಪ್ಪಟವಾದ ಜನಪದದ ಒಂದು ಆ ವೇಷವನ್ನು ತೊಡಿಸುವಂಥ ಕೆಲಸವನ್ನು ಮಾಡಿದ್ದು ಸಿದ್ದರಾಮಯ್ಯನವರ ಕಾವ್ಯ. ಅದಕ್ಕೆ ಅವರಿಗೆ ಅದಕ್ಕೊಂದು ವಿಶೇಷವಾದಂಥ, ಹಾಗಾಗಿ ಆ ನುಡಿಗಟ್ಟುಗಳ ಹಿಂದೆ ಸರಿಯಾದ ರೀತಿಯಲ್ಲಿ ಅಗ್ರಹಾರವ್ರು ಹೇಳಿದಂತೆ ಅದು ಕೇವಲ ಮಾತ ನುಡಿಗಟ್ಟುಗಳ ಅಪರೂಪವಾಗಿ ಆಂಥ್ರಪಾಲಜಿಕಲ್ ಡೀಟೇಲ್ಸ್ ಅಲ್ಲ ಅವು. ಆ ಆಂಥ್ರಪಾಲಜಿ ಡೀಟೇಲ್ಸ್ ಒಳಗೆ ಒಂದು ಜೀವನದ ಮೀಮಾಂಸೆ ಇದೆ, ವಿಶ್ವಾಸವಿದೆ. ನಾನು ಹೇಳಿದ್ನಲ್ಲ, the conviction of life. ಆ ಕನ್ವಿಕ್ಷನ್ ಆಫ್ ಲೈಫ್ ಅವರಲ್ಲಿ ಇದ್ದಿದ್ದರಿಂದಾಗಿ ಅವರ ಜನಪದವನ್ನು ಹಾಗೆ ತಂದು ಅವ್ರು ಬರೆಯೋಕ್ಕಾಯಿತು. ಹಾಗಾಗಿ ಜನಪದದ ಜೀವನದ ಒಂದು ದೃಷ್ಟಿಕೋನ, ಜೀವನ ವಿನ್ಯಾಸ ಆ ಕವಿತೆಗಳಲ್ಲಿ ಕಾಣಿಸ್ತು. ಸಿದ್ದರಾಮಯ್ಯನವ್ರಿಗೆ ಒಂದು ಅರ್ಥವಾಯಿತು ಯಾಕೆ ಈಗ ಅವರು ವಚನಗಳ ಕಡೆ ತಿರುಗಿದ್ರು. ಇದು ಎರಡನೇ ಹಂತ ಅವರ ಸಾಹಿತ್ಯ ಪರಂಪರೆಯಲ್ಲಿ. ಮೂರನೇ ಹಂತದಲ್ಲಿ ಈಗ ಇದ್ದಕ್ಕಿದ್ದಂತೆ ಇವರು ವಚನಗಳ ಲೋಕದ ಒಬ್ಬ ವಾರಸುದಾರರ ಥರ ಆಗ್ಬಿಟ್ಟಿದ್ದಾರೆ. ಅಂದರೆ ಅಡ್ವೊಕೇಟ್, ಅದನ್ನು ಮರ್ಯಾದೆ ಹೇಳ್ಬೇಕಾದ್ರೆ ವಕೀಲರು. ಈ ವಚನಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಸಮಸ್ಯೆ ಇದ್ದರೆ ಎಸ್ ಸಿದ್ದರಾಮಯ್ಯರು ಅಂತಿದ್ದಾರೆ, ಅವ್ರನ್ನ ಕೇಳಿ ಅವ್ರು ಹೇಳಿದ್ರು. ಆದರೂ ತಳವರ್ಗದ ಮತ್ತು ಕೆಳವರ್ಗದ ವಚನಕಾರರು, ವಚನಕಾರ್ತಿಯರ ಬಗ್ಗೆ ಇವರಿಗೆ ಒಂದು ರೀತಿಯಾದಂಥ is A possessed man. ಅಂದರೆ ಈ ದೆವ್ವ ಬರ್ತದಲ್ಲ, ದೆವ್ವ ಬರ್ತದೆ ಅನ್ನೋದು ಬಹುಶಃ ಪಾಪ ನಮ್ಮ ಹಳ್ಳಿಗಳ ಕಡೆ ಅದು ಗಾಳಿ ಬರ್ತದೆ ಅಂತೆಲ್ಲ ಹೇಳ್ತಾರೆ. ಹಾಗೆ ಇವರು ಈ ಮಲೆನಾಡಿನ ಕಡೆ ಹೇಳೋ ಥರ ಭೂತ ಆವರಿಸಿಕೊಂಡಿದೆ ಅಂತ. ವಚನದ ಆ ಆವೇಶ ಅವರನ್ನು ಈಗ ಸಂಪೂರ್ಣವಾಗಿ ಆವರಿಸ್ಕೊಂಡ್ಬಿಟ್ಟಿರೋದ್ರಿಂದಾಗಿ ನೀವು ನಂಬೋದಕ್ಕೆ ಸಾಧ್ಯ ಇಲ್ಲ. ಸಾವಿರಾರು ಪುಟವನ್ನು ಒಂದು 10 ವರ್ಷದಲ್ಲಿ ಬರೆಯೋಕ್ಕಾಗುತ್ತೆ ಯಾರಾದರೂ ಮನುಷ್ಯರು. ಅದಕ್ಕಾಗಿ ಅವರಿಗೆ ನಿದ್ದೆ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಈ ಜಾಗರದ ಸಮಸ್ಯೆ ಬಂದಿರೋದು ಈ ಭೂತದ ಚೇಷ್ಟೆಯಿಂದಾಗಿ. ಅವ್ರು ಮಲಗಿದ ತಕ್ಷಣ ಅವ್ರಿಗೆ ಭೂತ ಬಂದು ಎಬ್ಬಿಸ್ತದೆ, ಇದು ಏನಿದು ಈ ಲೋಕದಲ್ಲಿ ಈ ಥರದ ಆಗ್ತಾಯಿದ್ರೆ ನೀನು ಮಲಗಿ ನಿದ್ದೆ ಮಾಡ್ತಿದ್ಯಾ ಅಂತ. ಅಂದರೆ ಕವಿ ಸುಖಿಯಾಗಿದ್ದರೆ ಕಾವ್ಯ ಹಾಳಾಗೋಗುತ್ತೆ. ಕವಿ ದುಃಖದಲ್ಲಿರಬೇಕು ಮತ್ತು ಆತಂಕದಲ್ಲಿರಬೇಕು. ಅದಕ್ಕೆ ಇವರನ್ನು ಪಾಪ ಆತಂಕವಾದ ಕವಿ, ದುಃಖದಲ್ಲಿರೋ ಕವಿ ಸುಂದರವಾದ ಶ್ರೇಷ್ಠವಾದ ಕವಿತೆಯನ್ನು ಕಾವ್ಯವನ್ನು ರಚಿಸ್ತಾರೆ ಅಂತ ಹೇಳಿರುವಂಥ ಯಾರೋ ಅಲಂಕಾರಿಕರ ಮಾತನ್ನು ಇವರು ಗಾಢವಾಗಿ ನಂಬಿಟ್ಟಿದ್ದಾರೆ. ಅದಕ್ಕಾಗಿ ರಾತ್ರಿ ಎದ್ದು ನಿದ್ಗೆಟ್ಟು ಬರೆದ್ರೆ ಒಳ್ಳೆ ಕವಿತೆ ಬರಿತೀನಿ ಅನ್ನುವಂಥ ಒಂದು ಇದರಲ್ಲಿದ್ದಾರೆ. ಆ ಥರ ಬರೆದ ಕವಿತೆಗಳು ಕೂಡ ಸ್ವಲ್ಪ ಸಮಸ್ಯಾತ್ಮಕವಾಗಿವೆ. ಅದನ್ನು ನಾನು ಹೇಳಿದ್ದೀನಿ, ಗುರುಗಳೇ ಈ ಥರದೆಲ್ಲ ಬರಿಬೇಡಿ, ರಾತ್ರಿ ನಿದ್ಗೆಟ್ಟು ಬರೋದು ನಮ್ಮನ್ನು ಯಾಕೆ ನಿದ್ದೆಗೆಡಿಸ್ತೀರಿ ಅಂತೇಳಿ ಅವರನ್ನ ನಿದ್ದೆಗೆಟ್ಟು ಬರಿಬೇಡ್ರಿ ಅಂತ ಕೂಡ ಹೇಳ್ತಿರ್ತೀನಿ. ಸೊ ನನಗೆ ಅವರ ವಚನಗಳ ಬಗ್ಗೆ ಬರೆದಿದ್ದಕ್ಕೆ ಈ ಕಾರಣ ಸಿಗ್ತಾ ಇರೋದು. ಸಿದ್ದರಾಮಯ್ಯನವರು ಈ ವಚನಗಳನ್ನು ಪಾಠ ಮಾಡೋ ಎಷ್ಟು ಜನ ಮೇಷ್ಟ್ರುಗಳಿದ್ದೀವಿ, 14-15 ಸಾವಿರ ಜನ ಮೇಷ್ಟ್ರುಗಳು ಕರ್ನಾಟಕದಲ್ಲಿ ವಚನಗಳನ್ನು ದಿನನಿತ್ಯ ಪಾಠ ಮಾಡ್ತಾ ಇದ್ದೀವಿ. ಮತ್ತು ಅದಕ್ಕಿಂತ ಹೆಚ್ಚು ಪ್ರಮಾಣದ ಸ್ವಾಮಿಗಳಿದ್ದಾರೆ. ಬಟ್ ಇನ್ನೊಂದು ಆಶ್ಚರ್ಯಕರ ಸಂಗತಿ ಅಂದರೆ ಈ ಸ್ವಾಮಿಗಳಿಗೂ ವಚನ ಯಾವುದು ಅಂತ ತರಬೇತಿ ಕೊಡುವಂಥ ತರಬೇತಿದಾರರಾಗ್ಬಿಟ್ಟವ್ರು ಇವರು. ಅದೇ ನನಗೆ ಭಾಳ ಇಷ್ಟ. ಅದರಲ್ಲಿ ಆಶಾದೇವಿ ಬೇರೆ ಸೇರ್ಕೊಂಡಿದ್ದಾರೆ. ಇವರೆಲ್ಲ ಹೋಗ್ಬಿಟ್ಟು ಕರ್ನಾಟಕದ ಸ್ವಾಮಿಗಳನ್ನೆಲ್ಲ ಒಂದು ಕಡೆ ಸೇರಿಸಿ, ನೋಡ್ರಪ್ಪ ಶರಣತ್ವ ಅಂದರೆ ಏನು, ಅದರಲ್ಲಿ ಬರುವಂಥ ಶರಣ ಧರ್ಮ ಅಂದರೆ ಏನು, ಏನು ಹೇಳಬೇಕು ಅಂಥೇಳಿ ಆ ಸ್ವಾಮಿಗಳಿಗೆ ತರಬೇತಿ ಕೊಡುವಂಥ ಒಂದು ಇವರು ಈಗ ಏನು ಅನ್ಬೇಕು, ಕರ್ನಾಟಕದಲ್ಲಿರುವಂಥ ಎಲ್ಲ ಜಗದ್ಗುರುಗಳ ಜಗದ್ಗುರು ಶರಣ ಸಿದ್ದರಾಮಯ್ಯನವರು ಅಂತ ಹೇಳ್ಬೋದು. ಸೊ ಹೀಗಾಗಿ ಅವರ ಇಡೀ ವಚನಗಳನ್ನು ಕುರಿತ ಅವರ ಬರವಣಿಗೆಯಲ್ಲಿ ನನಗೆ ಕಾಣಿಸೋದು ಈ ವಚನಗಳನ್ನು ಇದರೊಳಗೆ ಒಂದು ಬೆಡಗಿದೆ, ಅರ್ಥವಾಗದಂಥ ಕೀರಮ್ ಹೇಳ್ತಿದ್ರಲ್ಲ, ಒಂದು ಕೀಲಿಕೈ ಇರುತ್ತೆ. ಆ ಕೀಲಿಕೈಯನ್ನು ಬಳಸಿ ನಾವು ಅದರೊಳಗಿರುವಂಥ ಆ ಅನುಭವದ ದರ್ಶನವನ್ನು ಮಾಡಿಸಬೇಕು. ಈ ಹುಚ್ಚು ಅವರಿಗಿಲ್ಲ. ಈ ವಚನ ನಮ್ಮ ವರ್ತಮಾನದಲ್ಲಿರುವಂಥ ಈ ಮನುಷ್ಯ ಸಂದುಕಟ್ಟುಗಳ, ಮನುಷ್ಯ ಬಿಕ್ಕಟ್ಟುಗಳನ್ನು ದಾಟೋದಕ್ಕೆ ಇದು ಹೇಗೆ ಒಂದು ಸಂಕವಾಗಿದೆ, ಈ ಬಿಕ್ಕಟ್ಟನ್ನು ದಾಟೋದಕ್ಕೆ, ಇವತ್ತಿನ ವರ್ತಮಾನವನ್ನು ದಾಟೋದಕ್ಕೆ ಇದು ಹೇಗೆ ಒಂದು ಸೇತುವೆಯಾಗಿದೆ. ಮನುಷ್ಯ ಮನುಷ್ಯರ ಮಧ್ಯೆ ಜಾತಿ ಮತ್ತೂ ಪ್ರಬಲವಾಗ್ತಿರೋ ಕಾಲದಲ್ಲಿ, ಮನುಷ್ಯರ ಮಾತು ಅತ್ಯಂತ ಭ್ರಷ್ಟವಾಗಿ ಮಾತಿಗೆ ಅರ್ಥವೇ ಇಲ್ಲದೆ ಇರೋ ಕಾಲದಲ್ಲಿ, ಹನುಮಂತನವರು ಹೇಳ್ತಿದ್ರು, ಇವರೆಲ್ಲ ರಾಜಕಾರಣದ ಎಷ್ಟು ಜನರ ಮಾತನ್ನು ಆಡ್ತಿರುವಾಗ ಅವ್ರು ಹೇಳ್ತಿರೋದು ಎಷ್ಟು ಸುಳ್ಳು ಅಂತ ಇವ್ರಿಗೆ ಗೊತ್ತಿದ್ದು ಅವ್ರನ್ನ ಕೇಳಿಸ್ಕೋಬೇಕಾದಂಥ ಪಾಪ ಅನಿವಾರ್ಯತೆ ಇವರಿಗೆಲ್ಲ ಇದೆಯಲ್ಲ ಅಂತ. ಅವ್ರು ಎಷ್ಟು ಜನರ ಜೊತೆ ಕೂತ್ಕೊಂಡು ಮಾತಾಡ್ತಿರ್ತಾರೆ, ರಾಜಕಾರಣಿಗಳು ಮಾತಾಡ್ತಿರ್ತಾರೆ, ಅವರು ಕಕ್ಕಲಾತಿಯಿಂದ ಮಾತಾಡ್ತಿರ್ತಾರೆ. ಆ ಕಕ್ಕಲಾತಿ ಮಾತುಗಳು ಎಷ್ಟು ಸುಳ್ಳಿನ ಮಾತುಗಳು ಅಂತ ಹನುಮಂತನವ್ರಿಗೂ ಸಿದ್ದರಾಮಯ್ಯನವ್ರಿಗೂ ಗೊತ್ತಿದ್ದು, ಅಂತ ಅಧಿಕಾರ ವರ್ಗದ ಮತ್ತು ಆ ಥರ ರಾಜಕಾರಣಿಗಳ ಮುಂದೆ ಕೂತ್ಕೊಂಡು ಕೇಳಿ ಕೂಡ ಅವ್ರ ಮಾತನ್ನು ನಂಬದಂತೆ ನಟಿಸಬೇಕಾಗಿದೆಯಲ್ಲ. ಇಂಥ ಒಂದು ಪಾಪ ದಾರುಣ ಸ್ಥಿತಿ ಕವಿಗಳಿಗೆ ಯಾವತ್ತೂ ಬರಬಾರದು ಅಂತ ನಾನು ಅಂದ್ಕೊಂಡಿದ್ದೇನೆ. ಸೊ ಹೀಗೆ ಸಿದ್ದರಾಮಯ್ಯನವರು ನನ್ನ ಪ್ರಕಾರ ತುಂಬ ಎನ್ಸೈಕ್ಲೋಪೀಡಿಕ್ ಆಗಿ ಇಡೀ ವಚನಗಳನ್ನು ಪರಿಭಾವಿಸಿದ್ದಾರೆ. ಅದೊಂದು ಓದ್ದೋರಿಗೆ ಅದು ಕಾಣಿಸೋದು ಮುಖ್ಯವಾದ ಲಕ್ಷಣ. ಅದು ಅಂದರೆ ಸುಮಾರು ಸಾವಿರಾರು ವಚನಕಾರರನ್ನು ಅತ್ಯಂತ ಧ್ಯಾನಸ್ಥವಾಗಿ ಅವರು ಹೇಳ್ತಿರೋದು ಏನು ಮತ್ತು ಯಾವುದಕ್ಕೆ ಇದು ಇವತ್ತು ಮದ್ದಾಗ್ತಿದೆ ಅಂತ, ಇವತ್ತಿನ ನಮ್ಮ ಕಣ್ಣ ಗಾಯಗಳಿಗೆ. ಅವರದೊಂದು ಪುಸ್ತಕದ ಹೆಸರೇ ಅವರು ಈ ಇವತ್ತು ಇರುವಂಥ ಕಣ್ಣುಗಾಯಿಗಳಿಗೆ ನಾವು ಮುದ್ದು ಹುಡುಕಬೇಕಾಗಿರುವಂಥ ಒಂದು ಪ್ರಯತ್ನವಾಗಿ ವಚನಗಳನ್ನು ಅಧ್ಯಯನ ಮಾಡಬೇಕಾದಂಥ ಅವಶ್ಯಕತೆ ಇದೆ ಅಂತ. ಮನುಷ್ಯತ್ವವನ್ನು ನಾವು ಕಂಡುಕೊಳ್ಳೋದಕ್ಕೆ, ನಮ್ಮ ಕಣ್ಣ ಮರೆ ಇರುವಂಥ ಪರೆಗಳನ್ನು ಕಳೆಯೋದಕ್ಕೆ ನಮಗೆ ಇರುವಂಥ ಒಂದೇ ಒಂದು ದಾರಿ ಅಂತಂದರೆ ವಚನಗಳನ್ನು ವಿಶ್ವಾಸದಿಂದ ನಂಬಿ ವಚನಗಳ ಲೋಕದೊಳಗೆ ಪ್ರವೇಶಿಸುವುದು. ಅದಕ್ಕೆ ಎಲ್ಲ ಯುವಕರನ್ನು ಯುವತಿಯರನ್ನು ಸನ್ನದ್ಧಗೊಳಿಸಿ ಹತ್ತ ಕರೆದುಕೊಂಡು ಹೋಗಬೇಕು ಅನ್ನುವಂಥ ಒಂದು ಅಚಲ ವಿಶ್ವಾಸವನ್ನು ಸಿದ್ದರಾಮಯ್ಯನವರ ಈ ವಚನದ ಬಗ್ಗೆ ಬದ್ಧ. ಇದು ಅವರ ಮೂರನೇ ಹಂತ. ಈಗ ಕೊನೆಯ ಅವರ ಕಳೆದ 15 ವರ್ಷಗಳಲ್ಲಿ ನನಗೆ ತಿಳಿದಂತೆ ಅವರು ನಿರಂತರವಾಗಿ ವಚನಗಳನ್ನು ತಮ್ಮ ಚಿಂತನೆಯ ಒಂದು ಮಾರ್ಗವನ್ನಾಗಿ ಮಾಡಿಕೊಂಡು ಅದರೊಳಗೆ ತಾನು ಹೊಸದಾಗಿ ಹೇಳ್ತಿದ್ದೀನಿ ಅಂತ ಹೇಳ್ತಿಯಲ್ಲ ಅವರು. ಈಗ 900 ವರ್ಷಗಳ ಕಾಲ ನಮ್ಮ ಕನ್ನಡದ ಮನಸ್ಸು ಈ ವಚನಗಳನ್ನು ಯಾಕೆ ಕಾಪಾಡಿಕೊಳ್ತು? ಅವರ ಅನೇಕ ಚಿಂತನೆಗಳಲ್ಲಿ ಅವರು 12ನೇ ಶತಮಾನದ ನಂತರ ಈ ವೈದಿಕವಾದ ಲೋಕ ಮತ್ತು ಹುನ್ನಾರಗಳಿಂದ, ಸಾಂಸ್ಕೃತಿಕ ಹುನ್ನಾರಗಳಿಂದ ಈ ವಚನಗಳನ್ನು ಮರೆಸುವ ಯಾವ ರೀತಿಯಾದಂಥ ಕೆಲಸಗಳನ್ನು ಮಾಡಿದರು. ಪುರಾಣಗಳನ್ನು ಕಟ್ಟಿದರು, ಮಠಗಳನ್ನು ಕಟ್ಟಿದರು. ಅವುಗಳ ಮೂಲಕ ಇದನ್ನು ಮತ್ತೆ ಭೂಮಿಯಲ್ಲಿ ತುಳಿದಾಕಬೇಕು ಅಂತ ಮಾಡಿದ ಪ್ರಯತ್ನಗಳನ್ನು ಜನ ತಮ್ಮ ನಾಲಿಗೆಯಲ್ಲಿ ಇಟ್ಕೊಂಡು ಹೇಗೆ ಕಾಪಾಡಿಕೊಂಡ್ರು. ಜನಪದವೇ ವಚನಗಳ ತಾಯಿ. ಈ ಜನಪದದ ಈ ನಿರ್ಮೋಹಿತವಾಗಿ ವಚನಗಳ ಲೋಕವನ್ನು ಕಾಪಾಡಿಕೊಳ್ಳದೆ ಹೋಗಿದರೆ ಖಂಡಿತ ಕನ್ನಡದ ಪಂಡಿತ ಪರಂಪರೆಗಳು ಈ ವಚನಗಳನ್ನು ಉಳಿಸ್ಕೋತಿರ್ಲಿಲ್ಲ ಅನ್ನೋದನ್ನು ನಾವು ಅರಿಲೇಬೇಕಾಗಿದೆ. ಅದನ್ನು ಮನವರಿಕೆ ಮಾಡುವಂಥ ಕೆಲಸವನ್ನು ಸಿದ್ದರಾಮಯ್ಯನವರು ಈ ತಮ್ಮ ವಚನಗಳಲ್ಲಿ ಮಾಡಿಕೊಟ್ಟಿದ್ದಾರೆ. ಸ್ನೇಹಿತರೆ, ಬಹುಶಃ ನನ್ನ ಟೈಮ್ ಮುಗೀತಾ?
ನೀವು ಮಾತಾಡ್ಬೋದು, ನಾನೇನು ಮಾತಾಡಲ್ಲ.
ಇಲ್ಲಿ ನಾವು ಆಶಾದೇವರಿಗೆ ನಾನು ಮಾತು ಕೊಟ್ಟಿದ್ದೆ, ನಾವಿಬ್ಬರು ನಮ್ಮ ಸಮಯಗಳನ್ನು ಪಾಲಿಸೋಣ ಅಂತ. ಸೊ ಈಗ ಅವ್ರು ಪಾಲಿಸ್ಬಿಟ್ಟು ಹೋಗಿ ನನಗೆ ಆಮೇಲೆ ತಿರುಗಿ ಅವ್ರು ಹೇಳ್ತಾರೆ, ಎಲ್ಲ ಹೆಣ್ಮಕ್ಳು ಯಾವಾಗಲೂ ಸಮಯ ಪಾಲಿಸ್ತಾರೆ, ಈ ಗಂಡಸರು ಯಾವಾಗಲೂ ನಿಯಮವನ್ನು ಮುರಿಯುವವರೆಲ್ಲ ಈ ಗಂಡಸರೇ, ನಿಯಮವನ್ನು ಪಾಲಿಸೋರು ಹೆಂಗಸರು, ಅದರಿಂದ ಲೋಕ ಕಲ್ಯಾಣದಲ್ಲಿದೆ, ಸಂತೋಷದಲ್ಲಿದೆ ಅಂತ. ಅಲ್ಲಲ್ಲ, ಈಗ ಅದಕ್ಕೆ ಮುಗಿಸ್ತಾ ಇದ್ದೀನಿ, ಅದನ್ನು ಒಪ್ಕೋತಾ ಇದ್ದೀನಿ, ತಪ್ಪನ್ನು ಬೇರೆ ಒಪ್ಕೋತಾ ಇದ್ದೀನಿ. ಸೊ ಹಂಗಾಗಿ ಸಿದ್ದರಾಮಯ್ಯನವರ ಈ ವಚನಗಳನ್ನು ನಾನು ಆಗಲೇ ಹೇಳಿದಂತೆ ನಮ್ಮ ವರ್ತಮಾನದ ಸಮಸ್ಯೆಗಳಿಗೆ ರಾಜಕಾರಣ, ಇಲ್ಲಿಂದ ಧರ್ಮ ಕಾರಣ ಮತ್ತು ಇಲ್ಲಿ ಜಾತಿ ಕಾರಣ, ಈ ಮೂರು ಕಾರಣಗಳು ಜಾಗತೀಕರಣ ಹಿಂದಕ್ಕೆ ಹೊರಟೋಯ್ತು. ಈಗ ಜಾಗತೀಕರಣದ ಪರಿಣಾಮಗಳ ಬಗ್ಗೆ ನಾವು ಯಾರು ಚರ್ಚಿಸ್ತಿಲ್ಲ. ಜಾತಿ ಪ್ರಬಲವಾಗಿ ಇವತ್ತು ನಡೆಸ್ತಿರುವಂಥ ಇವ ಜಾತಿ ಕಾರಣವನ್ನು, ಧರ್ಮ ಕಾರಣವನ್ನು, ಇವೆಲ್ಲವನ್ನು ಕೂಡ ನಮ್ಮ ಜಾಗತೀಕರಣದ ಮಾರುಕಟ್ಟೆ ಮತ್ತಷ್ಟು ಅದನ್ನು ವಿಕಾರಗೊಳಿಸಿದೆ, ಗಾಯಗೊಳಿಸಿದೆ ಅನ್ನೋ ಮಾತು ನಿಜ. ಅದಕ್ಕೆ ಈಗ ನಾವು ಪರಿಹಾರವನ್ನು ಹುಡುಕೋದಾದರೆ ನಮಗೆ ಸಿಗುವ ಒಂದು ಜಲ, ನಮ್ಮ ಕಣ್ಣನ್ನು ತೊಳೆದುಕೊಳ್ಳೋದಕ್ಕೆ ಇರುವಂಥ ನೀರು, ತಿಳಿ ನೀರು, ಅದು ಉದಕ, ಅದು ವಚನವೇ ಆಗಿದೆ ಅಂತನ್ನೋ ವಿಶ್ವಾಸದಿಂದ ಸಿದ್ದರಾಮಯ್ಯನವರು ವಚನ ಸಂಸ್ಕೃತಿಯನ್ನು ಕುರಿತು ವ್ಯಾಪಕವಾಗಿ ಬರೀತಾ ಇದ್ದಾರೆ. ಮತ್ತು ಬಸವಣ್ಣನನ್ನು ಅವರು ಲಿಂಗಾಯತರಿಂದಲೂ ಬಿಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಮತ್ತು ವೈದಿಕರಿಂದಲೂ ಬಿಡಿಸೋದಕ್ಕೆ ಪ್ರಯತ್ನಿಸ್ತಿದ್ದಾರೆ. ಮತ್ತು ಯಾರು ಬಸವಣ್ಣನಿಗೆ ವಾರಸುದಾರಾಗಿದ್ದಾರೋ ಅವರು ಬಸವಣ್ಣ ಬಸವಣ್ಣ ಅಂತಂದರೆ ಊರಿನಲ್ಲಿರುವಂಥ ನಮ್ಮ ಹಸು ಕರು ಅಂತ ತಿಳ್ಕೊಂಡು ಅವರು ಸುಮ್ಮನೆ ಇದ್ದಾರೆ ಅಂಥೇಳಿ, ಅದು ಆ ಬಸವಣ್ಣನಲ್ಲಪ್ಪ ಈ ಬಸವಣ್ಣ ಅಂತ ಹೇಳೋ ಕೆಲಸವನ್ನು ಅವರು ಮಾಡೋದಕ್ಕೆ ಪ್ರಯತ್ನಿಸ್ತಿದ್ದಾರೆ. ಅವರ ಪ್ರಯತ್ನಗಳು ನಿಜಕ್ಕೂ ಕೂಡ ಸಾಂಸ್ಕೃತಿಕ ರಾಜಕಾರಣ ದೃಷ್ಟಿಯಿಂದ ಬಹಳ ಮುಖ್ಯವಾದಂಥ ಒಂದು ನೆಲೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಅವರ ಪುಸ್ತಕ ಅದು ಬಂದರೆ ಬಹುಶಃ 21ನೇ ಶತಮಾನ ನಮ್ಮ ಹೊಸ ಯುವಕರನ್ನು, ನಾನು ಆಗಲೇ ಹೇಳಿದ್ನಲ್ಲ, the lack ಇದು best also needs some lack of ಇದು ಯಾವುದದು ಕನ್ವಿಕ್ಷನ್. ಆ ಬೆಸ್ಟ್ ಕೂಡ we need A conviction ಅಂತನ್ನೋದನ್ನು ಅವರ ಈ ಬರವಣಿಗೆಗಳು ತೋರಿಸ್ತವೆ. ಬರಹದಲ್ಲಿ ಈ ತಲೆಮಾರಿನಲ್ಲಿ ಬರವಣಿಗೆ ಈ ರೀತಿಯಾಗಿ ಮನುಷ್ಯರನ್ನು ಬದಲಿಸಬಹುದು ಎಂಬ ಅಚಲ ವಿಶ್ವಾಸವಿರುವ ಬಹುಶಃ ಕೊನೆಯ ಮನುಷ್ಯ ಅಂತಂದರೆ ಇವರೇ ಅಂತ ಅಂದ್ಕೊಂಡು ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.